ಇದಲ್ಲದೆ ಇದೊಂದು ಬಹಳ ಪ್ರಮುಖವಾದಂತಹ ತೀರ್ಮಾನ ಏನಪ್ಪಾ ಅಂದರೆ, ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾದೇಶಿಕ ಯೋಜನೆ ಪ್ಲಾನಿಂಗ್ ಈಗ BDAಗೆ ಏನು ಅಧಿಕಾರ ಇತ್ತು, ಆ ಅಧಿಕಾರ ಇವತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಆ ಪ್ಲಾನಿಂಗ್ ಅಧಿಕಾರದ ಅವಧಿ ಏನಿತ್ತು ಅದನ್ನು ಇವತ್ತಿನಿಂದ ಅವರಿಗೆ ಹಸ್ತಾಂತರ ಆಗಿದೆ. ಆ ತೀರ್ಮಾನವನ್ನು ಮಾಡಿದೆ. ಮುಂದಕ್ಕೆ ಈ ಗ್ರೇಟರ್ ಬೆಂಗಳೂರು ಅಥಾರಿಟಿನೇ ಈ ಪ್ಲಾನಿಂಗ್ ಅಥಾರಿಟಿಯಾಗಿ ಕೆಲಸವನ್ನು ನಿರ್ವಹಿಸ್ತದೆ ಅನ್ನೋ ಒಂದು ವಿಚಾರವನ್ನು ಕೂಡ ತಮಗೆ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದಲ್ಲದೆ ಲೋಕಲ್ ಪ್ಲಾನಿಂಗ್ ಪ್ರದೇಶದ ವ್ಯಾಪ್ತಿಯಲ್ಲಿ ಬರುವಂಥ TDR ಕಾಯ್ದೆಯನ್ನು ಕೂಡ, TDR ಕೆಲಸವನ್ನು ಕೂಡ ಹಿಂದೆ BDAಗೆ ಹೋಗ್ತಿತ್ತು, ಒಂದೊಂದು ಕಾರ್ಪೊರೇಷನ್ಗೆ ಹೋಗ್ತಿತ್ತು, ಬೇರೆ ಬೇರೆ ಕಾರ್ಪೊರೇಷನ್ ಹೋಗ್ತಿ ಅಂತ ಗೊಂದಲ ಇತ್ತು. ಸೊ ಅದೆಲ್ಲ ಕೂಡ ಕಾರ್ಪೊರೇಷನ್ ಸಂಬಂಧಪಟ್ಟಂಥ ಕಾರ್ಪೊರೇಷನ್ಗಳು ಏನೇ ತೀರ್ಮಾನವನ್ನು ಮಾಡಿದ್ರು ಕೂಡ ಆ ಜಾಗಗಳನ್ನು ಬಿಟ್ಕೊಡೋಂಥವ್ರಿಗೆ ಅನುಕೂಲ ಆಗಲಿ, ಹೆಚ್ಚಿಗೆ ಅವ್ರಿಗೆ ಸಿಕ್ಕಲಿ, ಆದಷ್ಟು ಜಲ್ದಿ ಅವ್ರಿಗೆ TDR ಯಾರು ಕಳ್ಕೊಳ್ತಾರೆ ಜಾಗ ಅವ್ರಿಗೆಲ್ಲ TDR ಸಿಕ್ಕಲಿ ಅಂತೇಳಿ ಇವತ್ತು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಪ್ರಾಧಿಕಾರ ಇದೆ, ಅವರೇ ಅವರಿಗೆ ಸರ್ಟಿಫಿಕೇಟ್ಗಳನ್ನು ಕೊಡುವಂಥ, ಮಾಲೀಕತ್ವ ಕೊಡುವಂಥ ತೀರ್ಮಾನ ಕೂಡ ಇವತ್ತು ನಾವು ಮಾಡಿ ಅದು ಕೂಡ ಆದೇಶವನ್ನು ಕೊಟ್ಟಿದ್ದೇವೆ. ಬೆಂಗಳೂರು ನಗರದ ಪಾಲಿಕೆ ಅವ್ಯಯ ಇದನ್ನು ಕೂಡ ಬಜೆಟನ್ನು ಕೂಡ ಈಗಾಗಲೇ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಮತ್ತು ಅನೇಕ ಸಹಕಾರ ಸಂಸ್ಥೆಗಳ ಸಂಬಂಧಪಟ್ಟಂತೆ ಸಂಸ್ಥೆಗಳು ನಮ್ಮ ಪ್ಲಾನ್ ಆಫ್ ಆ್ಯಕ್ಷನ್ ಕೂಡ ಕರಡು ಯೋಜನೆಯನ್ನು, ಕ್ರಿಯಾ ಯೋಜನೆಯನ್ನು ಕೂಡ ಪುನರ್ರಚನೆ ಮಾಡಲು ಕೂಡ ನಾವು ಪ್ರಸ್ತಾವನೆಯನ್ನು ನಾವು ಕೊಟ್ಟಿದ್ದೇವೆ. ಇಲ್ಲಿ ಬೆಸ್ಕಾಂ ಅವರು, BWSSB, BMTC, traffic police ಅವರು ಮತ್ತು ನಮ್ಮ ಪವರ್ ಡಿಪಾರ್ಟ್ಮೆಂಟ್ ಅವರು ಅಲ್ಲದೆ ಅಗ್ನಿಶಾಮಕ ದಳ ಇಂಥ ತುರ್ತು ಸೇವೆಗಳು ಕೂಡ ಇವತ್ತು ಎಲ್ಲ ನಮ್ಮ ವ್ಯಾಪ್ತಿಯಲ್ಲಿ, ಅದರ ವ್ಯಾಪ್ತಿಯಲ್ಲಿ ಕೂಡ ಅವರ ಕೆಲಸ ಮಾಡಿ ಅವ್ರ ಮುಂದಕ್ಕೂ ಕೂಡ ಅವರ ವ್ಯಾಪ್ತಿಯನ್ನು ಈ ಕಾರ್ಪೊರೇಷನ್ ಲಿಮಿಟ್ಗೆ ನೀವೇ ಕೂಡ ಮುಂದಕ್ಕೆ ಪ್ಲಾನ್ ಆಫ್ ಆ್ಯಕ್ಷನ್ನ ನೀವು ತಯಾರು ಮಾಡ್ಕೊಳ್ಬೇಕು ಅಂತೇಳಿ ಅವ್ರಿಗೆ ನಾವು ಮಾರ್ಗದರ್ಶನವನ್ನು ನಾವು ಕೊಟ್ಟಿದ್ದೇವೆ. ಆಮೇಲೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ಅನುಕೂಲ ಆಗಲಿ ಅಂಥೇಳಿ ಕೆಲವು ಸಮಿತಿಗಳು ಕೂಡ ನಾವು ಎಕ್ಸಿಕ್ಯೂಟಿವ್ ಕಮಿಟಿಗಳು ಕೂಡ ರಚನೆಯನ್ನು ಮಾಡಲಿಕ್ಕೆ ಮಾಡ್ತೇವೆ. ಅದನ್ನು ಕೂಡ ನಾವು ಚರ್ಚೆ ಮಾಡಿ ತೀರ್ಮಾನವನ್ನು ಮಾಡ್ತೇವೆ. ಮತ್ತು ಸೆಂಟ್ರಲ್ ಕೋಆರ್ಡಿನೇಷನ್ ಕಮಿಟಿ, ಕೇಂದ್ರ ಸಂಯೋಜನಾ ಸಮಿತಿಯನ್ನು ಕೂಡ ನಾವು ರಚನೆ ಮಾಡ್ತೇವೆ. ಎಲ್ಲರೂ ಕೂಡ ಕೋಆರ್ಡಿನೇಷನ್ ಆಗಲಿ, ಯಾಕೆಂದರೆ ಬೆಂಗಳೂರು ನಗರದಲ್ಲಿ ಒಂದೊಂದು ಕಾರ್ಪೊರೇಷನ್ನಲ್ಲಿ ಒಂದು ಕಾರ್ಪೊರೇಷನಿಂದ ಇನ್ನೊಂದು ಕಾರ್ಪೊರೇಷನ್ಗೆ ಬಸ್ಗಳು ಇದ್ರ ಸಂಚಾರ ಆಗಿರ್ಬೋದು, ಫ್ಲೈಓವರ್ಗಳಾಗಿರ್ಬೋದು, ಬಸ್ಗಳು, ಯಾವುದೇ ವಿಚಾರಕ್ಕಾಗಲಿ ಕೋಆರ್ಡಿನೇಷನ್ ಇರಲಿ ಅಂತೇಳಿ ಅದಕ್ಕೊಂದು ಪ್ರತ್ಯೇಕವಾದಂಥ ಕೋಆರ್ಡಿನೇಷನ್ ಸಮಿತಿಯನ್ನು ಕೂಡ ನಾವು ರಚನೆಯನ್ನು ಮಾಡ್ತೇವೆ. ಕೆಲವು ಅನೇಕ ನಿರ್ಣಯಗಳು ಕೂಡ ಪ್ರತಿ ತಿಂಗಳು ಕನಿಷ್ಠ ಒಂದೊಂದು ಸಭೆಯನ್ನು ಮಾಡಬೇಕು. ಮತ್ತು ನಮ್ಮ ಗ್ರೇಟರ್ ಬೆಂಗಳೂರು ಅಥಾರಿಟಿ ಸಭೆ 3 ತಿಂಗಳಿಗೆ ಒಮ್ಮೆ ಆ ಸಭೆಯನ್ನು ಮಾಡಬೇಕು ಅಂತೇಳಿ ಕಾನೂನಲ್ಲೇ ನಾವು ಅವಕಾಶವನ್ನು ತಂದಿದ್ದೇವೆ. ಮತ್ತು ಸ್ಥಳೀಯ ಮಟ್ಟದಲ್ಲಿ ಕೂಡ ಶಾಸಕರುಗಳು ಅವರು ಕೂಡ ಲೋಕಲ್ ಲೆವೆಲಲ್ಲಿ ಒಂದು ಸಭೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ಆ ಸಂಬಂಧಪಟ್ಟಂಥ ವಾರ್ಡನ್ನು, ಕಾರ್ಪೊರೇಟರ್ಗಳನ್ನು ಸೇರಿಕೊಂಡು ಪ್ರತಿ ತಿಂಗಳಲ್ಲೂ ಕೂಡ ಅವರು ಒಂದೊಂದು ಸಭೆಯನ್ನು ಮಾಡಲಿಕ್ಕೆ ಅವರು ಕೂಡ ಒಂದು ಅವಕಾಶವನ್ನು ಕೊಟ್ಟಿದ್ದೇವೆ. ಯಾಕೆಂದರೆ ಸಾರ್ವಜನಿಕರು ಕೂಡ ಅದರಲ್ಲಿ ಭಾಗವಹಿಸಲಿಕ್ಕೆ ಅನೇಕ ಅವಕಾಶಗಳು ಕೂಡ ನಾವು ಮಾಡಿದ್ದೇವೆ.
ನಗರ ಪಾಲಿಕೆ ಸ್ಥಳ ಎಲ್ಲ ನಗರ ಪಾಲಿಕೆ ಕೇಂದ್ರ ಕಚೇರಿ ಕಚೇರಿ.
ಮತ್ತು 5 ಜಾಗಗಳನ್ನು ಈಗಾಗಲೇ ನಾವು ಗುರುತಿಸಿದ್ದೇವೆ, ಎಲ್ಲೆಲ್ಲಿ ಹೊಸ ಕಾರ್ಪೊರೇಷನ್ ಕಟ್ಟಡಗಳನ್ನು ಕಟ್ಟಬೇಕು ಅಂತೇಳಿ. ಇದು GBA head office ಇಲ್ಲೇ ಇರ್ತದೆ. ಈಗ ಯಾವ ಆಫೀಸಲ್ಲಿ ನಾನು ಕೂತಿದ್ದೇನೆ ಅಲ್ಲೇ ನಡೀತದೆ. ಈ 5 ಜಾಗಗಳಿಗೆ ಟೆಂಪ್ರರಿ ಆಫೀಸ್ ನಾವು ಮಾಡಿದ್ದೇವೆ. ಸದ್ಯಕ್ಕೆ ಸೆಂಟ್ರಲ್ಲು ಇದೇ ಬಿಲ್ಡಿಂಗಲ್ಲಿ ನಡೀತದೆ. ಬೇರೆಯವರು ಮೀಟಿಂಗ್ ಮಾಡ್ಬೇಕಾದ್ರೆ ಇವ್ರ ಹತ್ರ ಸಂಪರ್ಕವನ್ನು ಮಾಡಿಕೊಂಡು ಹೊಸ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಕಟ್ಟ ಮುಗಿಯೋವರೆಗೂ ಕೂಡ ಅವರ ಮೀಟಿಂಗ್ಗಳನ್ನು ಇಲ್ಲೇ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಕೊಡ್ತೇವೆ. ಮತ್ತು ಹೊಸ ಕಾರ್ಪೊರೇಷನನ್ನು ಬಿಲ್ಡಿಂಗ್ ಯಾವ ರೀತಿ ಇರಬೇಕು, ಒಂದೇ ಥರದ ಪ್ಲ್ಯಾನ್ಗಳನ್ನು ಮಾಡಲಿಕ್ಕೆ ಈಗಾಗಲೇ ನಾನು ನಮ್ಮ ಆರ್ಕಿಟೆಕ್ಟ್ಗಳ ಹತ್ರ ಅಭಿಪ್ರಾಯನ ಪಡ್ಕೊಳ್ಳಿಕ್ಕೆ ಈಗಾಗಲೇ ನಮ್ಮ ಗ್ರೇಟರ್ ಬೆಂಗಳೂರು ಅಥಾರಿಟಿ ಕಮಿಷನರ್ಗೆ ಮಾರ್ಗದರ್ಶನವನ್ನು ನಾವು ಕೊಟ್ಟಿದ್ದೇವೆ. ಸೊ ಅವರು ಡಿಸೈನ್ಸು ಮತ್ತೊಂದೆಲ್ಲ ಕೂಡ ಅವರು ಸಬ್ಮಿಟ್ ಮಾಡ್ತಾ ಇದ್ದಾರೆ. ಸದ್ಯದಲ್ಲೇ ಈಗ 5 ಜಾಗ ನಾವು ಗುರುತಿಸಿದ್ದೇವೆ. ಆ ದಾಖಲೆಗಳಂತ ಅವ್ರು ಪಡ್ಕೊಂಡು ನಾವು ಹೊಸ ಕಟ್ಟಡಗಳನ್ನು 5 ಕಟ್ಟಡಗಳನ್ನು ಕಟ್ಟಲಿಕ್ಕೆ ನಾವು ಎಲ್ಲ ಥರದ ಸಿದ್ಧತೆಯನ್ನು ನಾವು.